Welcome to Sukum Fashions. ಇವತ್ತು ನಾನು ಒನ್ ಟೆಕ್ಸ್ ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಲೆಂತ್ ಬಂದುಬಿಟ್ಟು ಹದಿಮೂರು ಇಂಚಿದೆ, ಅದಕ್ಕೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹದಿನಾಲ್ಕು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಕೆಳಗೆ ಅರ್ಧ ಇಂಚು ಹೊಲಿಗೆಗೋಸ್ಕರ, ಹಾಗೆ ಮೇಲೊಂದು ಅರ್ಧ ಇಂಚು ಹೊಲಿಗೆಗೋಸ್ಕರ ಬಿಟ್ಬಿಟ್ಟು ನಾವು ಹದಿನಾಲ್ಕು ಇಂಚು ಪೂರ್ತಿ ಉದ್ದ ತೊಗೊಂಡು ನಾವೇನು ಕೆಳಗೆ ಅರ್ಧ ಇಂಚು ಬಿಟ್ಕೊಂಡಿರ್ತೇವಲ್ಲ ಅಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಅದೇ ಥರ ಮೇಲೆ ಒಂದು ಅರ್ಧ ಇಂಚು ಹೆಚ್ಚಿಗೆ ಬಿಟ್ಬಿಟ್ಟು ನಾವು ಹದಿನಾಲ್ಕು ಇಂಚಿಗೆ ಪೂರ್ತಿಯಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಆಮೇಲೆ ಶೋಲ್ಡರ್ ಬಂದುಬಿಟ್ಟು ಶೋಲ್ಡರ್ ಹದಿನಾಲ್ಕು ಇಂಚ್ ಐತಿ. ಹದಿನಾಲ್ಕು ಅರ್ಧ ನಮಗಿಲ್ಲೇ ಏಳು ಇಂಚ್ ಬರುತ್ತೆ. ಅದರಲ್ಲಿ ನಾವು ಎರಡು ಇಂಚ್ ಲೆಸ್ ಮಾಡ್ಕೊಂಬಿಟ್ಟು ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಹಾರ್ಮೋಲ್ ರೌಂಡು ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಐದು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಐದು ಇಂಚಿಗೆ ಒಂದು ಮಾರ್ಕ್ ಮಾಡಿ ಹಾಗೆ ಒಂದು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೇವಲ್ಲ ಅದಕ್ಕೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ನಾವು ಇಲ್ಲಿ ಐದು ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಕೇಲ್ ಇಟ್ಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ನಾವೀಗ ಹಾರ್ಮೋಲ್ ರೌಂಡ್ ಶೇಪ್ ಎಂಟು ಇಂಚ್, ನಮ್ಗೆ ಮೂವತ್ತೆರಡು ಅದ್ರ ನಾಲ್ಕನೇ ಭಾಗ ಎಂಟು ಇಂಚ್ ನಮ್ಗೆ ಚೆಸ್ಟ್ ಮೆಜರ್ಮೆಂಟ್ ಬಂತು. ಹಾಗೆ ಒಂದು ಇಂಚ್ ಮಾರ್ಕ್ ಮಾಡ್ಕೊಂಬಿಟ್ಟು ಇಲ್ಲಿ ನಾವು ಹಾರ್ಮೋಲ್ ರೌಂಡ್ ಶೇಪ್ ಮಾರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಇವಾಗ ಚೆಕ್ ಮಾಡ್ಕೊಂಡು ಹದಿನಾಲ್ಕು ಇಂಚ್ ಐತಲ್ಲ ಅದು ನಮ್ಗೆ ಏಳುವರೆ ಇಂಚ್ ಬರ್ಬೇಕು ಪರ್ಫೆಕ್ಟ್. ನೋಡಿದೆ ಏಳುವರೆ ಇಂಚ್ ನಮ್ಗೆ ಸರಿಯಾಗಿ ಬಂದಿದೆ. ಹಾಗೆ ವೇಸ್ಟ್ ಬಂದುಬಿಟ್ಟು ಇಪ್ಪತ್ತೆಂಟು ಇಂಚ್ ಐತಲ್ಲ, ಏಳು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ. ಅದ್ರ ನಾಲ್ಕನೇ ಭಾಗ ತೊಗೋಬೇಕು, ಇಪ್ಪತ್ತೆಂಟರ ನಾಲ್ಕನೇ ಭಾಗ ಏಳು ಇಂಚ್ ಬರುತ್ತೆ. ಒಂದು ಇಂಚ್ ಹಿಂಭಾಗಿನ ಟ್ಯಾಕ್ಸ್ ಹಿಡಿತೀವಲ್ಲ ಅದಕ್ಕೆ ಒಂದು ಇಂಚ್ ತೊಗೊಂಡು ಎರಡು ಇಂಚ್ ಬಿಟ್ಬಿಟ್ಟು ಲೈನ್ ಹಾಕ್ಕೊಳ್ಳೋಣ. ಹೊಲಿಗೆಗೋಸ್ಕರ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೋತಾ ಇದ್ದೀನಿ. ಇಲ್ಲಿ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ ಹಾಗೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಿಂಭಾಗದ ನೆಕ್ ಏನೈತಲ್ಲ ಹಾಗೆ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಟ್ರೇಟಾಗಿ ಲೈನ್ ಹಾಕೋಣ. ಹಿಂಭಾಗದ ನೆಕ್ ಹತ್ತು ಇಂಚ್ವರೆಗೂ ನಾವು ಉದ್ದ ಮೂರು ಇಂಚ್ವರೆಗೂ ನಾವು ಬ್ರಾಡ್ ತೊಗೋತಾ ಇದ್ದೀನಿ. ಈ ಥರ ಲೈನ್ ಹಾಕಿಬಿಟ್ಟು ನಾವು ಸೇಪ್ ತಗೋಬೇಕಾಗತ್ತೆ. ಈ ಥರ ಸ್ಕೇಲ್ ಇಟ್ಬಿಟ್ಟು ರೌಂಡ್ ಶೇಪು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಹಿಂಭಾಗ ಯಾವ ಥರ ಮಾರ್ಕ್ ಮಾಡ್ತಾ ಇದ್ದೀನಿ ಅಂತ. ಇವಾಗ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಿಂಭಾಗ ಟೆಕ್ಸ್ ಏನಿರುತ್ತಲ್ಲ ಐದು ಇಂಚಿಗೆ ಒಂದು ಮಾರ್ಕ್ ಮಾಡಿ ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕಿಬಿಟ್ಟು ಆ ಕಡೆ ಒಂದು ಕಾಲು ಇಂಚ್ವರೆಗೂ ಮಾರ್ಕ್ ಮಾಡ್ಕೊಳ್ಳೋಣ, ಈ ಕಡೆ ಕಾಲು ಇಂಚ್ವರೆಗೂ ಮಾರ್ಕ್ ಮಾಡಿಕೊಂಡು ಇವಾಗ ಹಿಂಭಾಗ ಟೆ ಮಾರ್ಕಿಂಗ್ ಏನೈತಲ್ಲ ಮುಗೀತು. ಇವಾಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಿ ಅದೇ ಥರನ ನಾವು ಅದನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಹಿಂಭಾಗ ನೆಕ್ ಹತ್ತು ಇಂಚ್ ಬಂದ್ರೆ ನಾವು ಎರಡು ಇಂಚ್ ಲೆಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಹಿಂಭಾಗನ ಕಟಿಂಗ್ ಮಾಡ್ತಾಯಿದ್ದೀನಿ. ನಾವು ಯಾವ ಥರ ಮಾರ್ಕ್ ಮಾಡಿಕೊಂಡಿರ್ತೇವೆ ಅದೇ ಥರನ ನಾವು ಕಟಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಒನ್ ಟೆಕ್ಸ್ ಬ್ಲೌಸ್ ಕಟಿಂಗ್ ಆಗಿರೋದ್ರಿಂದ ಹಿಂಭಾಗ ನಾವು ಎಲ್ಲ ಬ್ಲೌಸಿಗೆ ಯಾವ ಥರ ಮಾರ್ಕಿಂಗ್ ಮಾಡ್ತೇವಲ್ಲ ಇದಕ್ಕೂ ಅದೇ ಥರನ ನಮ್ಗೆ ಮಾರ್ಕಿಂಗ್ ಅನ್ನೋದು ಬರುತ್ತೆ. ಇವಾಗ ಹಿಂಭಾಗ ಕಟಿಂಗ್ ಮಾಡ್ಕೊಂಡ್ವಲ್ಲ, ಇವಾಗ ನೆಕ್ಸ್ಟ್ ಏನೈತಲ್ಲ ಮುಂಭಾಗ ಒಂದು ಕಾಲು ಇಂಚ್ವರೆಗೂ ನಾವೇನು ಕಾಜು ಪಟ್ಟಿ ಅದು ಮಾಡ್ತೇವಲ್ಲ ಅಲ್ಲಿ ಕಾಲು ಇಂಚ್ ಬಿಟ್ಬಿಟ್ಟು ನಾವೇನು ಹಿಂಭಾಗ ಕಟ್ ಮಾಡಿರ್ತೇವಲ್ಲ ಅದನ್ನು ಆ ಬಟ್ಟೆ ಮೇಲೆ ಇಟ್ಬಿಟ್ಟು, ಇದು ಒನ್ ಟೆಕ್ಸ್ ಬ್ಲೌಸ್ ಆಗಿರೋದ್ರಿಂದ ಇದಕ್ಕೆ ಕ್ರಾಸ್ ಬೆಲ್ಟ್ ಅನ್ನೋದು ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ಹದಿನಾಲ್ಕು ಇಂಚ್ ಲೆಂತ್ ಐತಲ್ಲ ಇದನ್ನು ಒಂದು ಇಂಚ್ ಎಕ್ಸ್ಟ್ರಾ ಹದಿನೈದು ಇಂಚ್ ತೊಗೋತಾ ಇದ್ದೀನಿ. ಒಂದು ಇಂಚ್ ಮುಂಭಾಗನ ಹಿಂಭಾಗಕ್ಕಿಂತ ಒಂದು ಇಂಚ್ ನಾನು ಜಾಸ್ತಿ ಮಾಡ್ಕೋಬೇಕಾಗತ್ತೆ, ಯಾಕಂದ್ರೆ ಇದರಲ್ಲಿ ನಾವು ಕ್ರಾಸ್ ಬೆಲ್ಟ್ ಅನ್ನೋದು ಬರೋದಿಲ್ಲ. ಹಾಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಇವಾಗ ಒಂದು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಬಿಟ್ಟು ಹಿಂಭಾಗ ಏನು ಇಟ್ಕೊಂಡಿರ್ತೇವಲ್ಲ ಆ ಹಿಂಭಾಗನ ನಾವು ಔಟ್ಲೈನ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಎಕ್ಸ್ಟ್ರಾ ಹೆಚ್ಚು ಕಡಿಮೆ ಏನಿರುತ್ತಲ್ಲ ಇದನ್ನು ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ಆಮೇಲೆ ಏನೈತಲ್ಲ ನಾವು ಹಿಂಭಾಗ ಯಾವ ಥರ ನಾವು ಕಟಿಂಗ್ ಮಾಡಿರ್ತೇವಲ್ಲ ಈ ಥರ ಸ್ಕೇಲ್ ಇಟ್ಬಿಟ್ಟು ಲೆಂತ್ ಎಲ್ಲಿವರೆಗೂ ಐತೆ ಅಲ್ಲಿವರೆಗೂ ನಾವು ಇಲ್ಲಿ ಇದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಹಾರ್ಮೋಲ್ ರೌಂಡ್ ಯಾವ ಥರ ಕಟಿಂಗ್ ಮಾಡಿರ್ತೇವಲ್ಲ ಹಿಂಭಾಗದ್ದು ಅದೇ ಥರನ ನಾ ಇದಕ್ಕೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಸ್ವಲ್ಪ ದಪ್ಪ ಇರೋರಿಗೆ ಚೆನ್ನಾಗಿ ಅನಿಸೋದಿಲ್ಲ, ತೆಳ್ಳಗಿರ್ತಾರಲ್ಲ ಅಂಥವ್ರಿಗೆ ಇದು ಒನ್ ಟೆಕ್ಸ್ ಬ್ಲೌಸ್ ಕಟಿಂಗ್ ಅನ್ನೋದು ತುಂಬ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಹಾಗಾಗಿ ನಾನಿಲ್ಲಿ thirty two size blouse cutting ತೋರಿಸ್ತಾ ಇದ್ದೀನಿ. ಈ ಥರ ಹಿಂಭಾಗ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇದು ನಾವೇನು ಟೆಕ್ಸ್ ಹಿಡಿತೇವಲ್ಲ ಅದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಒಂಬತ್ತು ಇಂಚು ಒಂದು ಅರ್ಧ ಇಂಚು ಹೊಲಿಲಿಕ್ಕೆ ಒಂಬತ್ತುವರೆ ಇಂಚಿಗೆ ನಾನಿಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆನೂ ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಒಂದು ಟೆಕ್ಸ್ ಆಗಿರೋದ್ರಿಂದ ಟೆಕ್ಸ್ ಸ್ವಲ್ಪ ಉದ್ದ ಬರುತ್ತೆ ನಮ್ಗೆ. ಇವಾಗ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ.
ಕೆಳಗೂ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋತಾ ಇದ್ದೀನಿ. ಹಾಗೆ ಆ ಕಡೆ ಒಂದು ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚ್ವರೆಗೂ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡಿಬಿಟ್ಟು ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಇದು ಕಟಿಂಗ್ ತುಂಬ ಈಜಿ ಆಗಿರುತ್ತೆ, ಹಾಗೆ ಸ್ಟಿಚಿಂಗ್ನು ತುಂಬಾ ನಮಗೆ ಬೇಗ ಆಗುತ್ತೆ. ಈ ಥರ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಕ್ರಾಸ್ ಬೆಲ್ಟ್ ಅನ್ನೋದು ಇರೋದಿಲ್ಲ. ಈ ಸೈಡ್ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೇವಲ್ಲ, ಇಲ್ಲಿ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದೇ ಥರನ ನಾವು ಕಟಿಂಗ್ ಮಾಡಬೇಕಾಗತ್ತೆ. ಇದು ಮುಂಭಾಗ ನೆಕ್ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ ಆರೂವರೆ ಇಂಚುವರೆಗೂ ನಮ್ಗೆ ಮುಂಭಾಗ ನೆಕ್ ಅನ್ನೋದು ಇಟ್ಕೊಂಡು ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲಿಲೆ ಮೂರು ಇಂಚ್ವರೆಗೂ ನಾವು ಬ್ರಾಡ್ ಅನ್ನೋದು ತೊಗೋಬೇಕಾಗತ್ತೆ. ಈ ಥರ ಮಾರ್ಕ್ ಮಾಡಿಬಿಟ್ಟು ಸ್ಕೇಲ್ ಇಟ್ಬಿಟ್ಟು ನಾವು ರೌಂಡ್ ಶೇಪ್ ತೆಗಿಬೇಕಾಗತ್ತೆ. ನೋಡಿ, ಈ ಥರ ಸ್ಕೇಲಿಲೆ ನಾವು ರೌಂಡ್ ಶೇಪ್ ತಗೊಳ್ಳೋಣ. ಇವಾಗ ಮುಂಭಾಗ ನೆಕ್ ಶೇಪ್ ಆಯಿತು. ಇವಾಗ ಹಾರ್ಮೋಲ್ ರೌಂಡು ಏನೈತಲ್ಲ ಅದನ್ನು ಸ್ಕೇಲ್ ಇಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕಿಬಿಡೋಣ. ಆಮ್ಯಾಗ ಒಂದು ಕಾಲು ಇಂಚ್ವರೆಗೂ ನಾವು ಮುಂಭಾಗ ಶೇಪ್ ಅನ್ನೋದು ತೆಗಿಬೇಕಾಗತ್ತೆ. ನೋಡಿ, ಈ ಥರ ಮುಂಭಾಗ ಶೇಪ್ ತೆಗೆದ್ಬಿಟ್ಟು ನಾವೇನು ಔಟ್ಲೈನ್ ಮಾರ್ಕ್ ಮಾಡಿರ್ತೇವಲ್ಲ ಹಿಂಭಾಗದ್ದು, ಅಲ್ಲಿಗೆ ನಾವು ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಮುಂಭಾಗ ಒಂದೇ ಟಕ್ಸ್ ಬರೋದ್ರಿಂದ ಹಿಂಭಾಗ ಇಟ್ಟು ಏನು ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿಗೆ ಲೈನ್ ಹಾಕಿಬಿಟ್ಟು ಇವಾಗ ನಮ್ಗೆ ವೇಸ್ಟ್ ಅನ್ನೋದು ಇಪ್ಪತ್ತೆಂಟು ಇಂಚು ಆಯ್ತಲ್ಲ, ಈ ಕಡೆ ಮೂರು ಇಂಚು, ಈ ಕಡೆ ನಾಲ್ಕು ಇಂಚು, ಏಳು ಇಂಚು ಬಂತು. ನಮ್ಗೆ ನಾಲ್ಕನೇ ಒಂದು ಭಾಗ ನಮ್ಗೆ ಈ ಮೆಜರ್ಮೆಂಟ್ ಈ ಥರ ತೊಗೋಬೇಕಾಗತ್ತೆ. ಇವಾಗ ನೋಡಿ, ನಾವು ಯಾವ ಥರ ಮಾರ್ಕ್ ಮಾಡಿರ್ತೇನಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಹೋಗೋಣ. ಮುಂಭಾಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಿ ಅದೇ ಥರ ಕಟಿಂಗ್ ಮಾಡಿಬಿಟ್ಟು ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ಇವಾಗ ನಾವು ಒನ್ ಟೆಕ್ಸ್ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸಿದ್ದೀನಿ. ಇದು ಕಟಿಂಗ್ ತುಂಬಾ ಈಜಿ ಇದೆ, ಹಾಗೆ ಸ್ಟಿಚಿಂಗ್ನು ತುಂಬ ಸುಲಭವಾಗಿ ಮಾಡ್ಬೋದು. ಹಾಗಾಗಿ ಇವತ್ತು ನಾನು ಒನ್ ಟೆಕ್ಸ್ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.